ಹಾಯ್, ನಮಸ್ಕಾರ. ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಸಂಚಿಕೆ ಆರುನೂರ ಐವತ್ತರಲ್ಲಿ ಏನಾಗಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ ಭಾಗ್ಯ ಅವರಮ್ಮನ ಮನೆಗೆ ಬಂದಿರ್ತಾಳೆ. ಬಂದಾಗ ಇಲ್ಲಿ ಬಂಗಾರಿ ಮತ್ತು ಗುಂಡು ಇಬ್ರು ಕೂಡ ಮಲಗಬೇಕು ಅಂತ ಕಿತ್ತಾಡ್ತಾ ಇರ್ತಾರೆ. ಏನಕ್ಕೆ ಅಂತಂದ್ರೆ ನಾನು ಅಮ್ಮನ ಪಕ್ಕ ಮಲಗಬೇಕು ಅಂತ ಇಬ್ರು ಕೂಡ ಕಿತ್ತಾಡ್ತಾ ಇರ್ತಾರೆ. ಅದೇ ಟೈಮ್ಗೆ ಅಲ್ಲಿ ಭಾಗ್ಯ ಕೂಡ ಬರ್ತಾಳೆ. ಬಂಗಾರಿ ಗುಂಡು ಯಾಕೆ ಈ ರೀತಿ ಆಡ್ತೀರಾ ಅಂತೆಲ್ಲ ಹೇಳ್ತಾ ಇರ್ತಾರೆ. ಅಮ್ಮ ನಿನ್ನ ಪಕ್ಕ ನಾ ಮಲಗಬೇಕು ಅಂತೆಲ್ಲ ಇಬ್ರು ಕೂಡ ಹೇಳ್ತಾರೆ. ಅದಕ್ಕೆ ತಕ್ಷಣ ಅಲ್ಲಿ ಅವ್ರ ತಾತ ಕೂಡ ಬರ್ತಾರೆ. ಬಂದ ತಕ್ಷಣ ನೋಡಿ, ಒಂದು ಕೆಲಸ ಮಾಡಿ, ಸೆಂಟ್ರದಲ್ಲಿ ಅಮ್ಮ ಮಲಗ್ತಾರೆ, ನೀನು ಈ ಕಡೆ ಮಲ್ಕೋ, ನೀನು ಈ ಕಡೆ ಮಲ್ಕೋ, ಇಬ್ಬರಿಗೆ ಕೂಡ ಈಕ್ವಲ್ ಆಗುತ್ತಲ್ಲ ಅಂತೆಲ್ಲ ತಾತ ಕೂಡ ಹೇಳ್ತಾನೆ. ಸರಿ ಸರಿ thank you ತಾತ ಅಂತ ಅವರು ಕೂಡ ಹೇಳ್ತಾರೆ. ಅಮ್ಮ ಭಾಗ್ಯ ಬೇಗ ಮಲ್ಕೊಳ್ಳಿ ಅಂತೆಲ್ಲ ಹೇಳಿ ಅಲ್ಲಿಂದ ಹೊರಡೋಗ್ತಾನೆ ಅವ್ರ ತಾತ. ಅದಕ್ಕೆ ಭಾಗ್ಯ ಹೇಳ್ತಾಳೆ, ಮಾವ ನಿಮ್ಮ ಬೆಡ್ ರೆಡಿ ಮಾಡಿದ್ನಿ, ಅಲ್ಲೋಗಿ ನೀವು ಮಲ್ಕೊಳ್ಳಿ ಅಂತೆಲ್ಲ ಹೇಳಿ ಅಲ್ಲಿಂದ ಅವಳು ಕೂಡ ಮಲ್ಕೊತಾಳೆ. ಅದೇ ರೀತಿ ಮಾವ ಮತ್ತು ಅವರಪ್ಪ ಇಬ್ಬರು ಕೂಡ ಅವ್ರ ರೂಮ್ಗೆ ಅವ್ರು ಹೋಗಿ ಮಲ್ಕೊತಾರೆ. ಇದೆಲ್ಲ ನೆಕ್ಸ್ಟು ಭಾಗ್ಯ ಬೆಳಗ್ಗೆ ಬೇಗ ಎದ್ಬಿಟ್ಟು ಪ್ರತಿಯೊಬ್ಬರಿಗೂ ಕೂಡ ಕಾಫಿ ಮಾಡಿ ಅದೇ ರೀತಿ ಮನೆ ಹತ್ರ ರಂಗೋಲಿ ಎಲ್ಲ ಹಾಕಿ ರೆಡಿ ಮಾಡ್ತಾಳೆ. ಅವರಮ್ಮ ಕೂಡ ಬರ್ತಾಳೆ. ಏನು ಭಾಗ್ಯ, ನಾನು ಮಾಡ್ತಾ ಇದ್ದೆ ಅಲ್ವಾ, ನೀನು ಯಾಕೆ ಮಾಡೋಕ್ಕೋದೆ ಅಂತೆಲ್ಲ ಹೇಳ್ತಾಳೆ. ಇಲ್ಲ ಅಮ್ಮ, ನನಗೆ ಬೆಳಗ್ಗೆ ಬೇಗ ಬೆದ್ದು ಈ ಕೆಲಸ ಮಾಡಲಿಲ್ಲ ಅಂದರೆ ಸಮಾಧಾನ ಆಗಲ್ಲ ಅಂತೆಲ್ಲ ಅವಳು ಕೂಡ ಹೇಳ್ತಾ ಇರ್ತಾಳೆ. ಸರಿ ಓಕೆ, ನನಗೀಗ ಟಿಫನ್ಗೆ ಟೈಮ್ ಆಯಿತು, ಅದೇ ರೀತಿ ಕೆಲ್ಸಗಳು ಟೈಮ್ ಆಯಿತು, ಪ್ರತಿಯೊಂದು ಕೂಡ ನಾನು ಮಾಡಿ ಹೊರಟೋಗ್ತೀನಿ, ನೀವು ನೋಡ್ಕೊಳ್ಳಿ ಅಂತೆಲ್ಲ ಭಾಗ್ಯ ಕೂಡ ಹೇಳ್ತಾ ಇರ್ತಾಳೆ. ಸರಿ ಅಮ್ಮ ಅಂದ್ಬಿಟ್ಟು ಅಲ್ಲಿಂದ ಕಾಫಿ ತಗೊಂಡೋಗಿ ಅವ್ರ ಮಾವ ಮತ್ತು ಅವರಪ್ಪ ಕೂಡ ತಗೊಂಡೋಗಿ ಕಾಫಿನ ಕೊಡ್ತಾರೆ. ಅದಾದಮೇಲೆ ಇಲ್ಲಿ ಭಾಗ್ಯ ಹೇಳ್ತಾಳೆ, ಮಾವ ನಿಮಗೆ ಡೈಲಿ ಪೇಪರ್ ಓದಿ ಅಭ್ಯಾಸ, ಆದರೆ ಇವತ್ತು ಪೇಪರ್ ಇಲ್ಲ, ನಾನು ಹೇಳಿದ್ದೀನಿ ಬೇಗ ತಂದು ಕೊಡ್ತಾರೆ ಅಂತೆಲ್ಲ ಅವಳು ಕೂಡ ಹೇಳ್ತಾಳೆ. ಸರಿ ಅಮ್ಮ ಭಾಗ್ಯ, ಪರವಾಗಿಲ್ಲ, ನಿಧಾನಕ್ಕೆ ಬರಲಿ ಅಂತೆಲ್ಲ ಅವನು ಕೂಡ ಹೇಳ್ತಾನೆ. ಇಲ್ಲಿ ಬೀಗ್ರ ಹತ್ರ ಮಾತಾಡ್ತಾ ಇರ್ತಾರೆ. ವ್ಯಾಪಾರ ಎಲ್ಲ ಹೇಗಿದೆ ಅಂತೆಲ್ಲ ಕೇಳ್ತಾ ಇರ್ತಾರೆ. ಪರವಾಗಿಲ್ಲ, ಹಾಗೆ ನಡೀತಾ ಇದೆ ಅಂತೆಲ್ಲ ಇಬ್ರು ಕೂಡ ಮಾತಾಡ್ತಾ ಕೂತಿರ್ತಾರೆ. ಇದೆಲ್ಲ ಆದ್ಮೇಲೆ ಇಲ್ಲಿ ಭಾಗ್ಯ ಕೆಲ್ಸಕ್ಕೆ ಹೋಗ್ಬೇಕಂತ ರೆಡಿ ಆಗ್ತಾ ಇರ್ತಾಳೆ. ಅಂದ್ರೆ ಮಕ್ಕಳಿಗೆಲ್ಲ ಊಟ ತುಂಬಿಟ್ಟು ಅದಾದ್ಮೇಲೆ ಮಾವ ನಿಮ್ಗೆ ಮಾತ್ರೆ ಇಟ್ಟಿದ್ದೀನಿ, ಮಾತ್ರೆ ತಗೊಳ್ಳಿ ಅಂತೇಳಿ ಪ್ರತಿಯೊಬ್ಬರು ಕೂಡ ಅವ್ರ ಜವಾಬ್ದಾರಿ ಹೇಳಿ ಇಲ್ಲಿ ಭಾಗ್ಯ ಕೆಲ್ಸಕ್ಕೆ ಅಂತ ಹೋಗ್ಲಿಕ್ಕೆ ರೆಡಿ ಆಗ್ತಾ ಇರ್ತಾಳೆ ರೆಡಿ ಆಗ್ತಾ ಇರ್ತಾಳೆ. ಇದೆಲ್ಲ ಆದ್ಮೇಲೆ ಮಾವ ಅತ್ತೆ, ನಾನೀಗ ಹೊಸ ಜೀವನನ ಪ್ರಾರಂಭ ಮಾಡ್ತಾ ಇದ್ದೀನಿ, ಅದಕ್ಕೋಸ್ಕರ ನನಗೆ ಆಶೀರ್ವಾದ ಮಾಡಿ ಅಂತ ಪ್ರತಿಯೊಬ್ಬರನ್ನ ಹತ್ರ ಹೋಗಿ ಆಶೀರ್ವಾದ ಕೂಡ ಪಡ್ಕೊಂಡು ಅಲ್ಲಿಂದ ಕೆಲಸಕ್ಕೆ ಹೋಗ್ತಾಳೆ ಭಾಗ್ಯ. ಇಲ್ಲಿ ಶ್ರೇಷ್ಠ ರೂಮಲ್ಲಿ ಒಬ್ಬಳೇ ಕೂತಿರ್ತಾಳೆ. ತಕ್ಷಣ ಅಲ್ಲಿ ತಾಂಡವ್ ಕೂಡ ಕಾಲ್ ಮಾಡ್ತಾನೆ. ಕಾಲ್ ಮಾಡಿದ ತಕ್ಷಣ ಏನು ಬೇಬಿ ಏನು ಮಾಡ್ತಿದ್ಯಾ ಅಂತೆಲ್ಲ ಕೇಳ್ತಾನೆ. ಏನು ಮಾಡಲಿ, ಹಾಗೆ ಸುಮ್ಮನೆ ಇದ್ದೀನಿ ಅಂತೆಲ್ಲ ಹೇಳ್ತಾಳೆ. ನನಗೆ ತುಂಬ ಸಿಟ್ಟಿದೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಏನಕ್ಕೆ ಅಂತೆಲ್ಲ ಕೇಳ್ತಾನೆ. ಅದಕ್ಕೆ ಯಾಕೆ ನೀನು ಅಷ್ಟು ಜನ ಮುಂದೆ ಹೆಂಡ್ತಿ ಅಂತ ಹೇಳಲಿಕ್ಕೆ ಬಾಯಿ ಬರಲಿಲ್ವಲ್ಲ ಅಂತೆಲ್ಲ ಹೇಳ್ತಾ ಇರ್ತಾನೆ. ನೋಡು, ಅವ್ರ ಮುಂದೆ ನಾನು ಆ ರೀತಿ ಹೇಳ್ಬಿಟ್ಟಿದ್ರೆ ದೊಡ್ಡರಾದಂತ ಆಗ್ತಿರೋದು, ಅದಕ್ಕೋಸ್ಕರ ನಾನು ಸುಮ್ಮನೆ ಇದ್ದೆ, ಎಲ್ಲ ಸರಿಯಾಗುತ್ತೆ, ಸುಮ್ಮನೆ ಇರು, ಇನ್ನೊಂದು ಸ್ವಲ್ಪ ಇದೆ ಅಷ್ಟೇ ಅಷ್ಟೇ, ಇಷ್ಟೆಲ್ಲ ಆಗಿದೆ ಅಂದಮೇಲೆ ಅದ್ಯಾಕಾಗಲ್ಲ ಅಂತೆಲ್ಲ ಅವನು ಕೂಡ ಹೇಳ್ತಾ ಇರ್ತಾನೆ. ಅದೇನು ಮಾಡ್ತೀಯೋ ಮಾಡು, ಒಟ್ಟಿನಲ್ಲಿ ನಾನು ಮನೆಗೆ ಬರಲೇಬೇಕು ಅಂತೆಲ್ಲ ಶ್ರೇಷ್ಠ ಕೂಡ ಹೇಳ್ತಾಳೆ. ಸರಿ ಓಕೆ, ಸ್ವಲ್ಪ ವೆಯ್ಟ್ ಮಾಡು, ಅದೆಲ್ಲ ಸರಿಯಾಗುತ್ತೆ ಅಂತೆಲ್ಲ ತಾಂಡವ್ ಕೂಡ ಹೇಳಿ ಫೋನ್ ಕಾಲನ್ನು ಕಟ್ ಮಾಡ್ತಾನೆ. ಇಲ್ಲಿ ಶ್ರೇಷ್ಠ ಮನೇಲಿ ಡೋರ್ ಬೆಲ್ಲನ್ನು ಯಾರೋ ಮಾಡ್ತಾರೆ. ತಕ್ಷಣ ಅವಳು ಕೂಡ ಹೋಗಿ ಡೋರನ್ನು ತೆಗಿತಾಳೆ. ಆದರೆ ಅಲ್ಲಿ ಅವಳ ಫ್ರೆಂಡು ಬಂದಿರ್ತಾಳೆ. ಏನು ಇಷ್ಟು ದಿವಸ ಆದಮೇಲೆ ಭೇಟಿ ಮಾಡ್ಲಿಕ್ಕೆ ಬಂದಿದ್ಯಾ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಏನಿಲ್ಲ, ಸ್ವಲ್ಪ ಕೆಲಸ ಇತ್ತು, ಹಾಗೆ ನಿನ್ನ ನೋಡ್ಕೊಳೋ ಅಂತ ಬಂದೆ ಅಂತೆಲ್ಲ ಅವಳು ಕೂಡ ಹೇಳ್ತಾಳೆ. ಅಂದರೆ ಹೇಗಿದೆಯಾ, ಏನು ಸಮಾಚಾರ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಏನಿಲ್ಲ, ಸ್ವಲ್ಪ ನೈ ಪಾಲಿಶ್ ಹಾಕೊತಾ ಇದ್ದೀನಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಹೌದಾ, ಅಷ್ಟಾರಾಮಾಗಿದ್ಯಾ ಅಂತೆಲ್ಲ ಅವಳು ಕೂಡ ಕೇಳ್ತಾಳೆ. ಯಾಕೆ ಏನಾಯಿತು ಅಂತೆಲ್ಲ ಇವಳು ಮತ್ತೆ ಕೇಳ್ತಾಳೆ. ಯಾಕಂದರೆ ಒಂದು ಮನೆ ಹಾಳು ಮಾಡೋ ಕೆಲಸ ಮಾಡಿದ್ಯಾ, ಆದರೂ ಕೂಡ ಇಷ್ಟ ಆರಾಮಾಗಿ ಕೂತಿದ್ಯಲ್ಲ ಅಂತೆಲ್ಲ ಹೇಳ್ತಾ ಇರ್ತಾಳೆ. ನೋಡು, ನನ್ನ ವಿಷಯಕ್ಕೆ ನೀನು ಬರಬೇಡ, ಅದು ನನ್ನ ಲೈಫು, ನನ್ನ ಇಷ್ಟ, ಅದನ್ನು ಕೇಳೋ ಅಧಿಕಾರ ಯಾರಿಗೂ ಇಲ್ಲ ಅಂತೆಲ್ಲ ಅವಳು ಕೂಡ ಹೇಳ್ತಾ ಇರ್ತಾಳೆ. ಅದಾದಮೇಲೆ ನೋಡು, ಈ ಥರ ಎಲ್ಲ ನೀನು ಮಾತಾಡಿದ್ರೆ ನನ್ನ ಹತ್ರ ಬರಲೇಬೇಡ ಅಂತೇಳಿ ಅಲ್ಲಿಂದ ಅವಳ ಫ್ರೆಂಡ್ ಕೂಡ ಮನೆಯಿಂದ ಕಳಿಸ್ತಾಳೆ. ನೋಡು, ಆ ರೀತಿ ಮಾಡೋದು ತುಂಬ ತಪ್ಪು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದಕ್ಕೆ ನೋಡು, ತಾಂಡವ್ ನನ್ನ ಒಪ್ಕೊಂಡಿದ್ದಾನೆ, ಅದೇ ರೀತಿ ನಾನು ಅವನ್ನ ಪ್ರೀತಿ ಮಾಡ್ತಾ ಇದ್ದೀನಿ, ನಾವಿಬ್ಬರು ಕೂಡ ಒಂದಾದೇ ಆಗ್ತೀವಿ, ಅದನ್ನು ಕೇಳೋ ಅಧಿಕಾರ ಯಾರಿಗೂ ಕೂಡ ಇಲ್ಲ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅವಳು ಮತ್ತೆ ಏನು ಹೇಳೋಕ್ಕಂತ ಬರ್ತಾಳೆ. ನೋಡು, ಇಲ್ಲಿಂದ ಸುಮ್ಮನೆ ಹೊರಟಿದ್ರೆ ಸರಿ, ಇಲ್ಲ ಅಂದರೆ ಪರಿಣಾಮ ಸರಿರಲ್ಲ ಅಂತೆಲ್ಲ ಶ್ರೇಷ್ಠ ಕೂಡ ಹೇಳ್ತಾಳೆ. ಅಲ್ಲಿಂದ ಅವಳು ಕೂಡ ಹೊರಟೋಗ್ತಾಳೆ. ಇಲ್ಲಿ ಬಂಗಾರಿ ಸ್ಕೂಲ್ಗೆ ಅಂತ ಬರ್ತಾಳೆ. ಬಂದ ತಕ್ಷಣ ಇಲ್ಲಿ ಅವ್ರ ಫ್ರೆಂಡ್ಸ್ ಎಲ್ಲ ಸೇರ್ಬಿಟ್ಟು ಅಂದರೆ ಅವಳಿಗೆ ಚುಚ್ಚು ಮಾತನ್ನ ಆಡ್ಲಿಕ್ಕೆ ಶುರು ಮಾಡ್ತಾರೆ. ಇವರ ಅಪ್ಪ ಅಮ್ಮ ದೂರ ಆಗಿದಾರಂತೆ, ಇವ್ರೀಗ ಬೇರೆ ಮನೆಗಿದಾರಂತೆ ಅಂತೆಲ್ಲ ಹೇಳಲಿಕ್ಕೆ ಅಂತ ಶುರು ಮಾಡ್ತಾರೆ. ಆದರೆ ಇದನ್ನೆಲ್ಲ ಕೇಳಿಸ್ಕೊಂಡಂಥ ಬಂಗಾರಿಗೆ ಸುಮ್ಮನೆ ಇರೋಕ್ಕೆ ಮನ್ಸು ಬರೋದಿಲ್ಲ. ನೋಡು, ನಮ್ಮ ವಿಷಯ ಮಾತಾಡಲಿಕ್ಕೆ ನೀನ್ಯಾರು ಅಂತೆಲ್ಲ ಇವಳು ಕೂಡ ಅವತನ್ನ ಹಾಕ್ತಾಳೆ. ಅದೇ ರೀತಿ ನಾವೇನು ಚಿಕ್ಕ ಮನೆಗಿಲ್ಲ, ಚಿಕ್ಕ ಮನೆಗಿದ್ರು ಕೂಡ ತುಂಬ ಸಂತೋಷವಾಗಿದ್ದೀವಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆದರೆ ಅವರೆಲ್ಲ ಕೂಡ ಮತ್ತೆ ಮತ್ತೆ ರೇಗಿಸ್ತಾ ಇರ್ತಾರೆ. ಇವರಮ್ಮಗೆ ಇಂಗ್ಲೀಷ್ ಬರಲ್ಲ, ಇವಳೇ ಹೇಳ್ಕೊಡ್ತಾಳೆ. ಅಂದರೆ ನಮಗೆಲ್ಲ ನಮ್ಮ ಅಪ್ಪ ಕಲಿಸ್ಕೊಟ್ರೆ, ಆದರೆ ಇವಳಿಗೆ ಮಾತ್ರ ಇವಳೇ ಅವ್ರ ಅಮ್ಮಗೆ ಹೇಳ್ಕೊಡ್ತಾಳೆ. ಇವರಿಗೆ ಯಾರಿದ್ರೆ ಹೇಳ್ಕೊಡೋಕ್ಕೆ, ಅವರಪ್ಪ ಕೂಡ ಇಲ್ಲ, ಅವರಪ್ಪ ಬೇರೆ ಕಡೆ ಇದ್ದಾರೆ ಅಂತೆಲ್ಲ ಹೇಳಿ ಮತ್ತೆ ಮತ್ತೆ ಅವ್ರನ್ನ ಇರಿಟೇಷನ್ನ ಮಾಡ್ತಾ ಇರ್ತಾಳೆ. ಆದರೆ ಬಂಗಾರಿಗೆ ತುಂಬ ಸಿಟ್ಟು ಕೂಡ ಬರ್ತಾ ಇರ್ತೈತೆ. ಬಂಗಾರಿ ಮತ್ತೆ ಹೇಳ್ತಾಳೆ, ಅಮ್ಮ ತುಂಬ ಒಳ್ಳೆಯವರು, ಅಮ್ಮನ ಬಗ್ಗೆ ಕೆಟ್ಟ ಮಾತಾಡ್ಲಿಕ್ಕೆ ಹೋಗ್ಬೇಡಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆದರೆ ಅವಳ ಮಾತನ್ನ ಯಾರು ಕೂಡ ಕೇಳೋದಿಲ್ಲ. ಮತ್ತೆ ಚುಚ್ಚು ಮಾತಾಡಲಿಕ್ಕೆ ಶುರು ಮಾಡ್ತಾಳೆ. ಅಂದರೆ ನೀನೀಗ ಎಲ್ಲಿದ್ಯಾ, ಎಲ್ಲಿಂದ ಬರ್ತಿದ್ಯಾ ಅಂತೆಲ್ಲ ಪದೇ ಪದೇ ಕೇಳ್ತಾ ಇರ್ತಾರೆ. ಗೊತ್ತಾಯ್ತಲ್ಲ ಪ್ರತಿಯೊಬ್ಬರಿಗೂ ಕೂಡ ನೀವು ಯಾವ ರೀತಿ ಅಂತ, ಅಮ್ಮ ಒಂದು ಕಡೆ ಅಪ್ಪ ಒಂದು ಕಡೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಹಾಗೆ ಇವಳಿಗೆ ತುಂಬ ಸಿಟ್ಟು ಬರ್ತಾ ಇರುತ್ತೆ. ಕೊನೆಗೆ ಆ ಕಡೆಯಿಂದ ಹೋಗ್ಬಿಟ್ಟು ಒಂದು ಹಾಕಿ ಬ್ಯಾಟ್ ಅಂತ ಅಂದ್ಬಿಟ್ಟು ನಿಮ್ಮನ್ನು ಹೊಡೆದಾಕ್ತೀನಿ ಅಂತ ಆ ಕಡೆ ಈ ಕಡೆ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.